ಎಲ್ಲರೂ actually last twenty minutes last second half ಜನರಿಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗ್ತಿದೆ. ಅಂದ್ರೆ ಎದೆ ಭಾರ ಆಗತ್ತೆ ಅಂತ ಅಂತಿದ್ದಾರೆ. ನಾವು ವರ್ಕ್ ಮಾಡಿರೋದೇ ಅದಕ್ಕೆ. ಅಂದ್ರೆ ಸೆಕೆಂಡ್ ಹಾಫ್ ಜನರಿಗೆ ಕೂರಿಸ್ಬೇಕು, ಜನರು ಇಷ್ಟ ಪಡಬೇಕು. ಅಂಡ್ ಆಚೆ ಬಂದಾಗ they should connect, ಎಲ್ಲ ಕ್ಯಾರೆಕ್ಟರ್ಸ್ ಜೊತೆ ಕನೆಕ್ಟ್ ಆಗಬೇಕು ಅನ್ನೋ ಒಂದು ಆಸೆ ಇತ್ತು. ಅದು ಆಗ್ತಾ ಇದೆ, ಖುಷಿ ಆಗ್ತಿದೆ. Thank you.
Ma'am, ten by ten ಬಂದಿದೆ, ಆಕ್ಟಿಂಗ್ ಆಗಿರ್ಬೋದು, ಸಿನಿಮಾಗೆ ಆಗಿರ್ಬೋದು.
Thank you.
So Tarun Sudhir sir ನೋಡಿದಾರ cinema? ಯಾವಾಗ ನೋಡ್ತಾರೆ? ಏನೇ ಹೇಳಿದ್ದಾರೆ?
ನೋಡಿದ್ದಾರೆ ಅವ್ರು. ಆಕ್ಚುಲಿ ಸಿನಿಮಾ ಪ್ರೀಮಿಯರ್ ಶೋ ಮುಂಚೆ ಒಂದು ಶೋ ಇಟ್ಟಿದ್ವಿ, ಆ ಶೋ ಅಲ್ಲೇ ಸಿನಿಮಾ ನೋಡಿದ್ದಾರೆ. ಅಂಡ್ ಅವ್ರಿಗೂ ಪರ್ಸ್ನಲಿ ತುಂಬಾ ಅಂದ್ರೆ ತುಂಬಾ ನನ್ನ ಸಿನಿಮಾಗಳಲ್ಲಿ ಅವ್ರಿಗೆ ಇಷ್ಟ ಆಗಿರೋ ಸಿನಿಮಾ ಮಾದೇವ.
ರಾಬರ್ಟ್ ಪಾತ್ರನ ಕೂಡ ಮೀರಿಸಿದಂತ ಪಾತ್ರ ಅಂತ ಹೇಳ್ತಿದ್ರು. ಸೊ ಈ ಪಾತ್ರನ ಮೀರಿಸುವಂತ ಪಾತ್ರ ಮತ್ತೆ ತರುಣ್ ಸರ್ ಬರೀತಾರ ಅಂತ ನಿಮ್ಗೆ?
ಅವ್ರು ನೆಕ್ಸ್ಟ್ ಟೈಮ್ ಸಿಕ್ತಾಗ ಅವ್ರಿಗೆ ಕೇಳಿ, ರಿವ್ಯೂಸ್ ಕೇಳಿ. ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ಆ, ಸಾರ್ಥಕ ಆಯ್ತು ಅಂತ ಅನ್ಸ್ತಾ ಇದೆ. ಆ, ದಯವಿಟ್ಟು ಯಾರೆಲ್ಲ ಸಿನಿಮಾ ನೋಡಿಲ್ಲ, ಥಿಯೇಟರ್ಗೆ ಬಂದು ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗತ್ತೆ. ಅಂಡ್ ಸಿನಿಮಾ ಯಾರು ನೋಡಿದ್ದಾರೆ, ದಯವಿಟ್ಟು ನಿಮ್ ಫ್ರೆಂಡ್ಸ್ ಫ್ಯಾಮಿಲಿನ ಥಿಯೇಟರ್ಗೆ ಬಂದು ಕರ್ಕೊಂಡ್ ಬನ್ನಿ, ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ಹಳ್ಳಿ ಹಳ್ಳಿ ಹುಡುಗಿ ಪಾತ್ರನ ತುಂಬಾ ಇಷ್ಟಪಟ್ಟಿದ್ದಾರೆ ಆಡಿಯನ್ಸ್. ಗ್ಲಾಮರಸ್ ರೋಲ್ಸ್ಗೆ ದೂರ ಆಗಿ ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿ ಮಾ- ಕಾಣಿಸ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಆ ತರದ್ದು ಅಪ್ರಿಸಿಯೇಷನ್ಗೆಲ್ಲ ಎಷ್ಟು ಖುಷಿ ಆಗುತ್ತೆ?
ಅಯ್ಯೋ, ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ಫಸ್ಟ್ ಟೈಮ್ ನಾನು ಕೂಡ ನನ್ನನ್ನ ಒಂದ್ ಲಂಗ ದಾವಣಿಯಲ್ಲಿ ಎಲ್ಲ ಆ, ಕಾಣಿಸ್ಕೊಳ್ಳೋದು. ಸೊ ಎಲ್ರಿಗೂ ಇಷ್ಟ ಆಗಿದೆ. ಬ ನಿನ್ನೆನು ಸೆಲೆಬ್ರಿಟಿ ಶೋ ಅಲ್ಲಿ ಆ, ಯಾರೆಲ್ಲ ಬಂದ್ರು ಪರ್ಸ್ನಲಿ ನಂಗೆ ಫೋನ್ ಮಾಡಿ ಹೇಳಿದ್ದಾರೆ, ಸೋನಲ್ ಈ ಲುಕ್ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದ್ಯಾ ಅಂತ. ಸೊ ಖುಷಿ ಆಗುತ್ತೆ. ಪ್ರಾಬಬ್ಲಿ ನೆಕ್ಸ್ಟ್ ಇನ್ನೊಂದ್ ಸರ್ತಿ ಲಂಗ ದಾವಣಿಯಲ್ಲಿ ಇನ್ನೊಂದ್ ಸಿನಿಮಾ ಖಂಡಿತ ಮಾಡ್ತೀನಿ.
ಅವತ್ತು ವಿನೋದ್ ಸರ್ ಸ್ಟೇಜ್ ಮೇಲೆ ಅನೌನ್ಸ್ ಮಾಡಿದ್ರು, ಮತ್ತೊಂದು ಸಿನಿಮಾ ಮಾಡ್ತಿದೀವಿ ಅಂತ. ಸೊ ಆ ಬೇರೆ ಹ್ಯಾಟ್ರಿಕ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ ಆಡಿಯನ್ಸ್.
I hope so, ನೀವ್ ಹೇಳಿದ್ದು ನಿಜ ಆಗ್ಲಿ. ಇದೇನಾದ್ರೂ ಹಿಟ್ ಆಗಿದ್ರೆ ಖಂಡಿತ ಇನ್ನೊಂದ್ ಸಿನಿಮಾ ಮಾಡ್ತೀನಿ.